ಅಮ್ಮ, ಅಮ್ಮ, ಸೂಜಿ, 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 ಬೇಗ ಬರ್ರಿ, ಬೇಗ ಪೂಜೆ ಮಾಡಬೇಕು, ಅಲ್ಲಿ ಟೈಮ್ ಆಗುತ್ತೆ. ಅಯ್ಯೋ, ಇಷ್ಟೊತ್ತು ಕಾದೆ, ಬರ್ಲಿಲ್ವಲ್ಲ, ಅದಕ್ಕೆ ನಾನೇ ಹುಡ್ಕೊಂಬಂದೆ. ಸೂಜಿ.
ಏನು ಕಂತ, ಎಲ್ಲ ರೆಡಿ ಆತೇನೋ ಪೂಜೆಗೆ? ಹಾ, ಎಲ್ಲ ಹೂನಾರ ಆಮೇಲೆ ಮಾವಿನ ತೋರಣ ಎಲ್ಲ ಕಟ್ತಾ ಶೆಡ್ಗೆ?
ಹ್ಞೂನಮ್ಮ, ಎಲ್ಲ ರೆಡಿ ಮಾಡಿದ್ದೀನಿ. ನೀವು ಬಂದು ಪೂಜೆ ಮಾಡೋದಷ್ಟೇನೆ, ಪೂಜೆ ಸಾಮಾನು ತಗೊಂಬಂದು ಪೂಜೆ ಮಾಡೋದಷ್ಟೇ ಬಾಕಿ ಇರೋದು. ಹಾಂ, ಸೂಜಿಯಲ್ಲಿ?
ಹೌದೇನೋ, ಎಲ್ಲ ರೆಡಿ ಮಾಡ್ದ ಸೂಜಿ ಇಲ್ಲೇ ಅದೇ ಊರಾಗೆ ಒಂದ್ ಐದಾರು ಜನ ಮುತ್ತೈದೆರ್ನ ಕರ್ದ್ ಬರ್ತೀನಿ ಅಂತ ಹೋಗವಳೆ. ಹ್ಮ್ ಬತ್ತಾಳೆ, ಬಂದ ತಕ್ಷಣ ಪೂಜೆ ಸಾಮಾನ್ ತಗೊಂಬಂದು ಬರ್ತೀವಿ ನಾನು ಸೂಜಿನು. ನೀನು ಹೋಗು. ಇನ್ನು ಯಾತನ ಇದ್ರೆ ಯಾತಾದ್ರೂ ಸಿಹಿ ಕೊಡಕ್ಕೆ ಯಾತನ ತಂಬರಕ್ಕಿಲ್ಲ, ಮೈಸೂರು ಪಾಕನೋ ಯಾತನ ಲಾಡುನೋ ಯಾತನ ತಂದಿದೀಯೇ?
ಹ್ಞೂನಮ್ಮ, ತಂದಿದ್ದೀನಿ. ಹಾಂ, ಮೈಸೂರು ಪಾಕೆ ತಂದಿದ್ದೀನಿ ಎಲ್ರಿಗೂ ಕೊಡೋಕ್ಕೆ ಅಂತಾನ. ಹಾಂ, ಒಂದು ಬಾಕ್ಸ್ ತಂದಿದ್ದೀನಿ, ಅಲ್ಲೇ ಇಟ್ಟಿದ್ದೀನಿ. ಪೂಜೆ ಆದಮೇಲೆ ಎಲ್ಲರಿಗೂ ಕೊಡೋಣ ಅಂಚನ. ಹಾಂ.
ಹೌದೇನೋ, ನಾನು ಯಾತನ ತಂದೆವ್ರೋ ಇಲ್ವೋ ನಾನು ಹೇಳಿಲ್ಲ ಅನ್ಕೊಂಡೆ, ಹೆಂಗೋ ತಂದಿದ್ರಲ್ಲ ನೆನೆಸ್ಕೊಂಡು. ಹ್ಮ್ ಸರಿ, ನೀನು ಹೋಗು, ಸೂಜಿ ಬಂದ ತಕ್ಷಣ ಕರ್ಕ ಬರ್ತೀನಿ ನಾನು ಪೂಜೆ ಸಾಮಾನ್ ತಗೊಂಡು. ಹ್ಮ್.
ಸರಿ ಅಮ್ಮ, ಆಯಿತು, ಬೇಗ ಬರ್ರಿ, ಟೈಮ್ ಇಲ್ಲ.
ಹ್ಞೂ ಸರಿಯಪ್ಪ, ಬರ್ತೀವಿ ಹೋಗು. ನಿಮ್ಮ ಅಜ್ಜಿ ಅಲ್ಲೇ ಐತಾ?
ಅಜ್ಜಿ ಅಂಗಡಿ ಹತ್ರ ಐತೆ, ಬರುತ್ತೆ. ಅಜ್ಜಿಗೂ ಹೇಳಿದ್ದೀನಿ, ಬಾರಜ್ಜಿ ಪೂಜೆ ಮಾಡೋಣ, ಅಂಗಡಿ ಬಾಗ್ಲಾಕೊಂಡು ಸ್ವಲ್ಪ ಹೊತ್ತು ಅಂತಾನ ಹೇಳಿದ್ದೀನಿ, ಬರ್ತೈತೆ, ನೀವು ತಗೊಂಬರ್ರಿ ಬೇಗ.
ಹ್ಞೂ ಸರಿಯಪ್ಪ, ಆಯ್ತು. ಈ ಸೂಜಿ ಎಷ್ಟೊತ್ತು ಹೋದ್ಲಪ್ಪ, ಬೇಗ ಬರೋದ್ ಬಿಟ್ಟು ಒಂದು ಮೂವರ್ನೆಲ್ಲ ಹೇಳಿ. ಸೂಜಿ ಬಂದ್ಯಾ? ಬಾ, ಈಗ ತಾನೇ ಕಾಂತ ಬಂದಿದ್ದ, ಪೂಜೆಗೆ ಟೈಮ್ ಆಗುತ್ತೆ, ಪೂಜೆ ಸಾಮಾನು ತಾಂಬರ್ರಿ ಅಂತಂದ. ನೀನು ಮುತ್ತೈದೆಯರನ್ನ ಕರ್ದ್ ಬರಕ್ ಹೋಗ್ಯಾಳೆ, ಸೂಜಿ ಬಂದ ತಕ್ಷಣ ನಮ್ಮ ತಾಂಬತ್ತೀನಿ ಅಂದೆ. ಹೋಗು, ಒಳಕ್ ಹೋಗಿ ಪೂಜೆ ಸಾಮಾನು ತರಗಮ್ಮ, ಹೋಗೋಣ ಬೇಗ. ಹೌದಾ, ಸರಿ ಅತ್ತೆ, ಆಯ್ತು. ಯಾಕಮ್ಮ, ಯಾಕೋ ಸಪ್ಗಿದ್ಯಾ, ಏನಾಯ್ತು? ಹಾ, ಏನು ಇಲ್ಲ ಅತ್ತೆ, ನಾನು ಬರ್ಬೇಕಾದ್ರೆ ನಮ್ಮ ಅತ್ತಿಗೆ ಸಿಕ್ಕಿದ್ರು. ನೀವು ಎಷ್ಟೇ ಪೂಜೆ ಮಾಡಿದ್ರು ಏನಾದ್ರೂ ನೀನು ಉಪ್ಪಿನಕಾಯಿ ವ್ಯಾಪಾರ ಅಂತನೂ ಚೆನ್ನಾಗ್ ಆಗಲ್ಲ, ಹಾಳಾಗೋಗುತ್ತೆ. ನೀನ್ ಸುಮ್ನೆ ಯಾಕೆ ಉಪ್ಪಿನಕಾಯಿ ಮಾಡಿ ಯಾಕೆ ಸುಮ್ನೆ ಲಾಸ್ ಮಾಡ್ಕೊಂತೀಯ? ಸುಮ್ನೆ ಏನಾದ್ರೂ ಕೂಲಿಗಿಲಿ ಹೋಗು, ನಿಮ್ಮ ಅತ್ತೆ ನೀನು ದಿಮ್ಗೈದಿಯಾ, ಸುಮ್ನೆ ಉಪ್ಪಿನಕಾಯಿ ಮಾಡಕ್ ಹೋಗಿ ಕೈ ಸುಟ್ಕೋಬೇಡ ಅಂತನ ಹೇಳ್ಬಿಟ್ರು. ಎಷ್ಟೇ ನೀನು ಚೆನ್ನಾಗಿ ಮಾಡಿದ್ರು ಉಪ್ಪಿನಕಾಯಿ ವ್ಯಾಪಾರ ಆಗಲ್ಲ ಅಂತನ ಏನೇನೋ ಮಾತಾಡ್ಬಿಟ್ರು. ಅದಕ್ಕೆ ಬೇಜಾರಾಯ್ತು ಅತ್ತೆ. ಯಾರು ನೇತ್ರನ? ಅಯ್ಯೋ, ಅವಳಂಬದು ಏನ್ ಇವತ್ತು ನಿನ್ನೆನಾ? ನಾವು ಉಪ್ಪಿನಕಾಯಿ ಮಾಡ್ತೀವಿ ಅಂತ ಹೇಳ್ದಾಗಿಲ್ಲನ, ಇದನ್ನೇ ಹೇಳ್ತಾ ಇದ್ದಾಳೆ. ಅವಳ ಮಾತಿಗೆ ನೀನ್ ಯಾಕೆ ಬೇಜಾರ್ ಮಾಡ್ಕೊಂತೀಯ? ಹೋಗಮ್ಮ, ಹೋಗು, ಪೂಜೆ ಸಾಮಾನ್ ತರಗು. ಹಾ, ದೇವ್ರ ಇದ್ದಾನೆ, ಮನುಷ್ಯರು ಹೇಳಿದ್ರೆ ಯಾವ್ದು ನಿಜ ಆಗಲ್ಲ. ಆ ದೇವ್ರು ಮಾಡ್ಬೇಕು ಒಳ್ಳೇದು ಕೆಟ್ಟದನ್ನ. ಹಾ, ಮನುಷ್ಯರು ಯಾವ ಲೆಕ್ಕ. ಹೋಗು ಹೋಗು, ಅವಳ ಮಾತಿಗೆ ನೀನ್ ಯಾಕೆ ತಲೆ ಕೆಡಿಸ್ಕೊಂತೀಯ, ಅವಳ ಬಗ್ಗೆ ಗೊತ್ತಿದ್ದುನು. ಅಲ್ಲ ಅತ್ತೆ, ಇವತ್ತೇ ಪೂಜೆ ಮಾಡೋಣ ಅಂತ ಇಟ್ಕೊಂಡಿದೀವಿ, ಇವತ್ತೇನೆ ಆ ಥರ ಹೇಳ್ಬಿಟ್ರಲ್ಲ, ಅದಕ್ಕೆ ಮನ್ಸಿಗೆ ಒಂದ್ ಸ್ವಲ್ಪ ಬೇಜಾರಾಯ್ತು. ಅಯ್ಯೋ, ಬೇಜಾರ್ ಗೀಜಾರ್ ಏನು ಅನ್ಕೋಬೇಡ, ಅಂಥದ್ದೇನು ಎಡವಟ್ಟಾಗಲ್ಲ. ಆ ದೇವ್ರಿದ್ದಾನೆ, ದೇವ್ರ ಮೇಲೆ ಭಾರ ಹಾಕಿ ಉಪ್ಪಿನಕಾಯಿ ವ್ಯಾಪಾರ ಶುರು ಮಾಡ್ರಿ, ಒಳ್ಳೇದಾಗುತ್ತೆ. ಹೋಗು ಸುಮ್ಮನೆ. ಸರಿ ಅತ್ತೆ, ಆಯ್ತು, ಇಲ್ಲೇ ನಿಂತ್ಕೊಂಡಿರಿ, ತಾಂಬತ್ತೀನಿ. ಹಂಗೆ ಕಾಯಿನೂ ಹೂವ ಕಡ್ಡಿ ಎಲ್ಲ ಇಕ್ಕಿದ್ಯಾ ಅಂತ ನೋಡಿ ತಾಂಬರಮ್ಮ ಜಲ್ದಿ. ಅತ್ತೆ, ಎಲ್ಲ ಸರಿಯಾಗಿದೆ, ನಡೀರಿ ಹೋಗೋಣ ಬೇಗ. ಸರಿ ಆಯ್ತು, ಬರಮ್ಮ.
ಓ ಪದ್ದು, ಕಾವೇರಿ ನೀನು ಬಂದ್ಬಿಟ್ಟಿದ್ದೀರಾ? ದಡಮ್ಮ ಕಳಿಸ್ತಾ? ಹಾಂ, ಬೇಡ ಅಂತಂದ್ಲಿಲ್ವಾ?
ಅಯ್ಯೋ ಕಾಂತಣ್ಣಯ್ಯ, ನಮ್ಮ ಅಮ್ಮಯ್ಯ ಇರ್ಲಿಲ್ಲ, ಎಲ್ಗ ಹೋಗಿತ್ತು. ನಮ್ಮ ಅಕ್ಕಯ್ಯನೂ ಅಷ್ಟೇನೆ ಒಳಗೆ ಆ ಪಾಪುರ್ಗೆ ಹಾಲ್ ಕುಡಿಸ್ತಿದ್ಲು. ನಾನು ಕಾವೇರಿನ ತಪ್ಪಿಸ್ಕೊಂಡು ಓಡ್ ಬಂದ್ವಿ. ಯಾರು ನೋಡ್ಲಿಲ್ಲ. ಗುಬ್ಬಲಿ ಆಂಟಿ ನೋಡ್ತು, ಸುಮ್ನೆ ನಗ್ತಾ ಅದೇ ಹೊತ್ತು.
ಹೌದಾ, ಸರಿ ಆಯ್ತು ಬಿಡು, ನೀವು ಬಂದಿದ್ದು ಒಳ್ಳೇದೇ ಆಯ್ತು. ಹಾಂ.
ಐ ಬಂದ್ರು ಸೂಜಿ ಮತ್ತೆ ಚಿಕ್ಕಮ್ಮ ಬಂದೇ ಬಿಟ್ರು. ಎಣ್ಣ ಪೂಜೆ ಮಾಡ್ರಿ ಜಲ್ದು.
ಸೂಜಿ ಬಂದ್ರಾ? ಬರ್ರಿ ಬೇಗ ಬಾ, ಪೂಜೆ ಮಾಡಬೇಕು.
ಗುಂಡಜ್ಜಿ, ಬಾನು, ಗಂಗಿ ಬಂದ್ರ? ಬರ್ರಿ, ಹೆಂಗೋ ನೀವು ಬಂದಿದ್ದು ಒಳ್ಳೇದಾಯ್ತು. ಹ್ಞೂನಮ್ಮ, ನಿಮ್ ಸೂಜಿ ಏನ್ ಬಂದು ಬರ್ಲೇಬೇಕನ್ ಗುಂಡಜ್ಜಿ, ನೀನು ಪೂಜೆಗೆ ನೀನ್ ದೊಡ್ಡವಳು ಅಂತನ ಬಲವಂತ ಮಾಡಿ ಕರೆದ್ಲಾ, ಅದಕ್ಕೆ ಹೋಗ್ ಬರೋಣ ಅಂತ ಬಂದೆ. ಹಂಗೇನೆ ಈ ಗಂಗಿನೂ ಬರ್ತೀನಿ ಅಂತಂದ್ಲು, ಬಾನುನು ಬಂದ್ರು ಇಬ್ರು. ಇನ್ನೇನು ಯಾರು ಬರ್ಲಿಲ್ಲ, ಲಸ್ಮಕ್ಕ ಭಾಗ್ಯಮ್ಮ ಯಾರು ಅವ್ರು ಏನೇನೋ ಕೆಲ್ಸದಾಗೆ ಇದಾರೇನೋ ಬರ್ಲಿಲ್ಲ, ಅದಕ್ಕೆ ನಾವೇ ಬಂದ್ವಮ್ಮ. ಮಾಡ್ರಿ ಸಾಕು, ಬಂದಾರೇನೆ. ಹಾ ಹ್ಞೂ ಸರಿ ಆತ್ ಗುಂಡಜ್ಜಿ, ಸಾಕು ಹೇಳು. ಹಾ ಈ ಹುಡುಗರು ಇದ್ದಾರೆ, ನಾವಿದ್ದೀವಿ, ಸಾಕು ಇಷ್ಟೇ ಜನ. ಏನು ಇದೇನೇನು ದೊಡ್ಡ ಸಮಾರಂಭ ಅಲ್ಲ ಏನಲ್ಲ, ಪೂಜೆ ಅಷ್ಟೇನೆ, ಉದ್ಘಾಟನೆ ಮಾಡೋದಷ್ಟೇನೆ. ಸುಜಿ, ಅದನ್ನ ಪೂಜೆ ಸಾಮಾನ ಅಲ್ಲಿಕ್ಕಿ ಊದ್ಗಡ್ಡಿ ಬೆಳಗಮ್ಮ, ಊದ್ಗಡ್ಡಿ ಬೆಳಗು. ನಾನೇನತ್ತೆ, ಇವರೇ ಮಾಡ್ಲಿ ಬಿಡು. ಅಯ್ಯೋ ಪರವಾಗಿಲ್ಲ, ನೀನೇ ತಾನೇ ಈ ಉಪ್ಪಿನಕಾಯಿ ವ್ಯಾಪಾರ ಮಾಡ್ತಿರೋದು. ಹಾ, ನಿನ್ ಕೈಯಿಂದಾನೇ ಪೂಜೆ ಆಗ್ಲಿ, ಮೊದಲನೇ ಪೂಜೆ ಮಾಡು. ನೀನ್ ಆದ್ಮೇಲೆ ಅವನು ಕಾಂತಾನು ಮಾಡ್ತಾನೆ. ಹಾ ಹ್ಞೂ ಮಾಡಮ್ಮ, ಮಾಡು ಸುಜಿ ನೀನೇನೆ. ಸರಿ ಆಯ್ತು ಕಣ್ಗುಂಡಜ್ಜಿ, ಮಾಡ್ತೀನಿ. ಅಪ್ಪ ತಂದೆ ದೇವ್ರೇ, ನಾವು ಉಪ್ಪಿನಕಾಯಿ ವ್ಯಾಪಾರ ಶುರು ಮಾಡಬೇಕು ಅಂತ ಇವತ್ತು ಶೆಡ್ ಓಪನ್ ಮಾಡ್ತಾ ಇದ್ದೀವಿ. ಯಾವ ತೊಂದರೆ ಆಗ್ದಂಗೆ ಚೆನ್ನಾಗಿ ವ್ಯಾಪಾರ ಆಗಿ ಒಳ್ಳೆ ಲಾಭ ಸಿಗೋಂಗ್ ಮಾಡಪ್ಪ ತಂದೆ. ಅಪ್ಪ ದೇವ್ರೇ, ಎಲ್ಲ ಒಳ್ಳೇದಾಗೋಂಗ್ ಮಾಡಪ್ಪ, ಎಲ್ರಿಗೂ ಒಳ್ಳೇದಾಗ ಮಾಡಪ್ಪ ತಂದೆ. ಹರಿ, ನಾನು ಪೂಜೆ ಮಾಡಿದ್ದಾಯ್ತು, ಬರ್ರಿ ನೀವು ಪೂಜೆ ಮಾಡ್ಬರ್ರಿ.
ದೇವರೇ, ನನ್ನ ಹೆಂಡತಿ ಉಪ್ಪಿನಕಾಯಿ ಮಾಡ್ಬೇಕಂತ ಶೆಡ್ ಮಾಡಿದ್ದೀವಿ. ವ್ಯಾಪಾರ ಚೆನ್ನಾಗಾಗಿ ಮಾಡಿರೋ ಸಾಲನೆಲ್ಲ ತೀರಿಸಲಿ ಅಂತೇಳಿ ಆಶೀರ್ವಾದ ಮಾಡಪ್ಪ ತಂದೆ. ವ್ಯಾಪಾರ ಚೆನ್ನಾಗಾಗಿ ಒಳ್ಳೆ ಲಾಭ ಬರಲಪ್ಪ ದೇವರೇ. ಅಮ್ಮ, ನಾವು ಮಾಡಿದ್ದಾಯ್ತು, ಬಾ ನೀನು ಮಾಡು. ಗುಂಡಜ್ಜಿ ಬರ್ರಿ, ಪೂಜೆ ಮಾಡಿ ಬರ್ರಿ.
ಅಯ್ಯೋ ಸಾಕ್ ಬಿಡಪ್ಪ, ಓಸಾರ ಇನ್ನೇನ್ ಪೂಜೆ ಮಾಡೋದು, ಸಾಕ್ ಕೈ ಮುಗಿತೀವಿ ಬಿಡು ಇಲ್ಲೇನೆ. ಎಲ್ಲ ಒಳ್ಳೇದಾಗ್ಲಮ್ಮ. ಸೂಜಿ ಕಾಂತ ನಿಮ್ಮಿಬ್ರಿಗೂ ಆ ದೇವರು ಒಳ್ಳೇದ್ ಮಾಡಿ, ವ್ಯಾಪಾರ ಚೆನ್ನಾಗಾಗಿ ಒಳ್ಳೆ ಲಾಭ ಮಾಡ್ರಿ. ಹಾ ಚೆನ್ನಾಗಿ ಸಂಪಾದನೆ ಮಾಡಿ ಆ ದೊಡ್ಡ ವ್ಯಕ್ತಿಗಳಾಗ್ರಿ ನೀವಿಬ್ರು. ನಿಮ್ಮ ದೊಡ್ಡವರ ಇಂಥ ಆಶೀರ್ವಾದನೆ ನಮ್ಮನ್ಗೆ ದುಡಿಯೋಕೆ ಪ್ರೇರಣೆ ಗುಂಡಜ್ಜಿ. ಹಾ ನಿಮ್ಮಂತಾರು ಬರ್ಬೇಕು ನಮ್ಮಂತರ್ಗೆ ಆಶೀರ್ವಾದ ಮಾಡಕ್ಕೆ. ಎಲ್ಲ ಒಳ್ಳೇದಾಗ್ಲಿ ಕಣಕಂತ. ಎಲ್ಲ ಪೂಜೆ ಮಾಡಿದ್ದೆಲ್ಲ ಆಯ್ತಲ್ಲ, ಹೋಗು. ಅದೇನೋ ಮೈಸೂರು ಪಾಕ್ ತಂದಿದ್ದೀನಿ ಅಂದಲ್ಲ, ಎಲ್ಲಾರ್ಗು ಹಂಚು. ಓ ಜಲ್ದ್ ಕೊಡ್ರಿ ನಮಗೆ ಮೈಸೂರು ಪಾಕ. ನಾವ್ ಅವಾಗಿಂದ ಕಾಯ್ತಾ ಇದ್ದೀವಿ ಯಾವ ಪೂಜೆ ಮುಗಿಯುತ್ತೋ ಅಂತಾನ. ನೀವು ಜಲ್ದು ಪೂಜೆ ಮುಗಿಸ್ರಿ ಅಂದ್ರೆ ಅವಾಗಿಂದ ನೋಡ್ತಾ ಇದ್ದೀವಿ ನಾವು, ಮುಗಿಯಂಗೇ ಇಲ್ಲ ನಿಮ್ದು.
ಅಯ್ಯೋ, ನಮ್ದು ಕಾವೇರಿ ಮತ್ತೆ ಪದ್ದು ಮತ್ತೆ ಮಂಜ ಇವರು ಮೂವರು ಮೈಸೂರ್ ಪಾಕ್ ತಿನ್ಲಿಕ್ಕೆ ಬಂದಿದ್ದಾರೆ ಇಲ್ಲಿಗೆ, ಪೂಜೆಗೋಸ್ಕರ ಬಂದಿಲ್ಲ ಅಲ್ವಾ ಕಾವೇರಿ? ಹಾ ಕಾಂತ, ಬೇಗ ಬೇಗ ನಿಮ್ದು ಅಣ್ಣ ಮಗಳಿಗೆ ಸ್ವೀಟ್ ಕೊಡಪ್ಪ. ಹಾ, ಪದ್ದುಗೂ ಮಂಜನ್ಗೂ ಕೊಟ್ ಕಳ್ಸು ಬೇಗ. ಹಾ, ಅವ್ರು ಬಂದಿರೋದೇ ಅದ ಸ್ವೀಟ್ ತಿನ್ಬೇಕು ಅಂತ ಬಂದಿದ್ದಾರೆ, ಬೇಗ ಬೇಗ ಕೊಡು. ಹಾ, ಪಾಪ ಅವರು ಅವಾಗಿಂದ ಕಾಯ್ತಾ ಇದ್ದಾರೆ, ಯಾವಾಗ ಕೊಡ್ತಾರೆ ಸ್ವೀಟು ಅಂತ. ಹಾ.
ಆಯ್ತು ಕಾವೇರಿ, ನಿಮಗೆ ಕೊಡೋದು ಮೊದಲು. ಹ್ಞೂ, ಇರು ತಗೊಂಬರ್ತೀನಿ.
ಎಲ್ಲಿಟ್ಟಿದ್ಯೋ?
ಇಲ್ಲೇ ಇಟ್ಟಿದ್ದೀನಿ ಇರಮ್ಮ ಟೇಬಲ್ ಮೇಲೆ. ಹಾಂ, ತಾಂಬರ್ತೀನಿ.
ಬೇಗ ತಗೊಂಬನ್ರಿ.
ತಗೋ ಸೂಜಿ, ಎಲ್ರಿಗೂ ಕೊಟ್ಕೊಂಬಾ.
ಅಯ್ಯೋ, ನೀವೇ ಕೊಡೋಗ್ರಿ.
ಪರವಾಗಿಲ್ಲ, ನಿನ್ನ ಕೈಯಾಗೆ ನೀನೇ ಕೊಡೋಗೋಗಿ.
ಯಾರೋ ಒಬ್ರು ತಗೊಂಬನ್ನಿ ಬೇಗ. ಹಾ ತಂಗಿ ಬಾರಮ್ಮ, ಬಾ, ಅರಿಶಿನ ಕುಂಕುಮ ತಗೋ ಬಾ. ಇರ್ಲಿ ಬಿಡಕ್ಕ, ಪರವಾಗಿಲ್ಲ. ಅಯ್ಯೋ ಬಾರಮ್ಮ ಗುಂಡಜ್ಜಿ, ಬರ್ರಿ ಅರಿಶಿನ ಕುಂಕುಮ ತಗೋ ಬರ್ರಿ.
ಹ್ಞೂ, ತಗಂತೀವಿ. ಅವ್ರಿಗೆ ಮೊದಲು ಕೊಟ್ಟು ಕಳ್ಸಮ್ಮ ಹುಡುಗರ್ಗೆ, ಅವಾಗಿಂದ ಕಾಯ್ತಾ ಇದ್ದಾರೆ. ಕೊಟ್ಟು ಕಳ್ಸ್ರಿ ಅವ್ರಿಗೆ, ಹುಡುಗರ್ಗೆ ಹೋಗ್ಲಿ ಪಾಪ. ಹಾಂ.
ಕಾವೇರಿ, ಪದ್ದು, ಮಂಜ ತಗೊಳ್ರಿ. ತಗೊಂಡ್ರಾ? ಹಾ ಸರಿ, ತಿನ್ಕೊಂಡು ಹೋಗ್ರಿ. ಹ್ಞೂ, ನನಗೆ ಕೊನೆಗೆ ಉಳಿದಿದ್ರೆ ಇನ್ನೊಂದು ಕೊಡ್ತೀರಾ ನೀವು? ಅಯ್ಯೋ ಸರಿ ಆಯ್ತು ಕಾವೇರಿ, ಉಳಿದ್ರೆ ನೀನು ಪದ್ದು ಇಬ್ರು ತಿನ್ನಿರಂತೆ. ಹಾ, ಈಗ ಎಲ್ಲರಿಗೂ ಕೊಡ್ಬೇಕಲ್ಲ. ಹಾ, ಈಗ ಅವನ ತಿನ್ನೋಗ್ರಿ, ಕೊನೆಗೆ ಉಳಿದ್ರೆ ಎಲ್ಲ ನಿನಗೆ ಕೊಡ್ತೀನಿ. ಹಾ.
ಕಾವೇರಿ, ಅವಳು ನಿಮ್ ಚಿಕ್ಕಮ್ಮ ಕಣಪ್ಪ, ಚಿಕ್ಕಮ್ಮ ಅಂತ ಕರಿಬೇಕು, ಕಾಂತನ ಚಿಕ್ಕಪ್ಪ ಅನ್ಬೇಕು ಹಂಗ.
ಹ್ಞೂ ಸರಿ ಆತು ಕಣ್ಗುಂಡಜ್ಜಿ, ಹಂಗೆ ಕರಿತೀನಿ ಹೇಳು. ಹಾ ಪದ್ದು, ಮಂಜ, ಕಾವೇರಿ ಎಲ್ರೂ ನಮ್ಮ ಮನೆಗೆ ಊಟಕ್ಕೆ ಬರ್ರಿ ಇವತ್ತು. ಹ್ಞೂ, ನಮ್ಮ ಮನೆಗೆ ಪಾಯಸ ಅನ್ನ ಸಾರು ಮಾಡಿದೀವಿ, ಅದಕ್ಕೆ ಎಲ್ಲರೂ ಅಲ್ಲಿಗೆ ಬರ್ರಿ. ಗುಂಡಜ್ಜಿ ನೀನು ಅಷ್ಟೇನೆ, ಬಾನು ಅಕ್ಕ, ಆಮೇಲೆ ಗಂಗಿ ಅಕ್ಕ, ನೀವು ಅಲ್ಲಿಗೆ ಬರ್ರಿ ಊಟಕ್ಕೆ. ಹಾ ಹೌದಾ, ಪಾಯಸ ಮಾಡಿದೀರಾ ನಿಮ್ಮ ಮನೆಗೆ ಇವತ್ತು? ಐ ಮಂಜ, ಹೋಗೋಣೇನಾ? ನೀನು ಬರ್ತೀಯೇನಾ? ಹ್ಞೂ ಬರ್ತೀನಿ ಕಣೆ ಪದ್ದು, ಮೈಸೂರು ಪಾಕ್ ತಿಂದು ಹೋಗೋಣ. ಇವರೆಲ್ಲ ಮಂತಕ್ ಹೋಗ್ತಾರಲ್ಲ, ಅವಾಗ ನಾವು ಹೋಗೋಣ, ಕೈ ತೊಳ್ಕೊಂಡು ಬಾ ಅತ್ಲಾಗ ಹೋಗಿ ತಿಮ್ಮನ. ಹಾ ಗುಂಡಜ್ಜಿ, ಬಾನು, ಗಂಗಿ ಎಲ್ರು ಬರ್ಬೇಕಂಗ ನಮ್ಮನೆಗೆ ಊಟಕ್ಕೆ?
ಅಯ್ಯೋ ಇರ್ಲಿ ಬಿಡಮ್ಮ, ಇನ್ನೇನು ನಮ್ಮ ಮಂಜ್ ಬರ್ತಾನಲ್ಲ ಸಾಕು. ಹಾ.
ಪರವಾಗಿಲ್ಲ ಬಾರ್ ಗುಂಡಜ್ಜಿ, ಹಾ ಜಾಸ್ತಿನೇ ಮಾಡಿದೀವಿ, ಊಟ ಮಾಡ್ಕೊಂಡು ಬರೀವ್ರಂತೆ. ಹಾ ಬಾನು ನೀನು ಬಾ, ಹಂಗ ಹೋಗ್ಬೇಡ ಹಂಗೇನೆ. ಸರಿ ಆಯ್ತು ಬಿಡಿ ದೇವಿ ಅಕ್ಕ, ನಿಮ್ದು ಮನೆಗೆ ಬರ್ತೀವಿ. ಹಾ ಊಟಕ್ಕೆ. ಹಾ ಗಂಗಿ ಹೋಗೋಣ. ನಿಮ್ದು ಅತ್ತೆ ಅಂತೂ ಜೈಲಲ್ಲಿದ್ದಾಳೆ, ನೀನಂತೂ ಖುಷಿ ಖುಷಿಯಾಗಿ ಇರು. ನಿಮ್ದು ಅತ್ತೆ ಹೋಗಿರೋದು ಹಾ ತಪ್ಪು ಮಾಡಿ ಹೋಗಿ ಸಿಗಾಕೊಂಡಿದ್ದಾಳೆ. ಹಾ ಸ್ವಲ್ಪ ದಿನ ಅಲ್ಲೇ ಇದ್ರೆ ಬುದ್ಧಿಗೆ ಬರುತ್ತೆ. ಹ್ಞೂ ಓ ಯಾರಾದ್ರೂ ಜೈಲಿಗೆ ಕಳಿಸ್ಬೇಕು ಅಂತ ಯೋಚನೆ ಮಾಡ್ತಿದ್ದೆ, ಸರಿಯಾಗಿ ಸಿಗಾಕೊಂಡು ಹೆಂಗ್ ಕಂಪ್ಲೇಂಟ್ ಕೊಟ್ಟು ಒಳಕ್ ಹಾಕ್ಸ್ಯಾರಿ. ನಮ್ಮ ಅತ್ತಿಗೆ ಈಗ್ಲಾದ್ರೂ ಬುದ್ಧಿ ಬರುತ್ತೋ ಇಲ್ವೋ ಬಿಡು. ಹ್ಮ್ ಸರಿ ತಗೊಳ್ರಿ ನೀವು ಎಲ್ಲರೂ ಒಂದೊಂದು ಮೈಸೂರು ಪಾಕ, ಇನ್ನು ಎಲ್ಲರಿಗೂ ಹಂಚಬೇಕು, ಎಲ್ಲರಿಗೂ ಕೊಟ್ಟು ಬರ್ತೀನಿ ತಾಳ್ರಿ ನೀವು. ಸರಿ ಆಯ್ತು ಸೂಜಿ, ನಿಮ್ದಕ್ಕೆ ಆ ದೇವರು ಒಳ್ಳೇದ್ಗೆ ಮಾಡ್ಲಿ. ಹಾ ವ್ಯಾಪಾರ ಚೆನ್ನಾಗಾಗಿ ಒಳ್ಳೆ ಲಾಭಗೆ ಆಗ್ಲಿ. ಹಾ ಸರಿ ಆಯ್ತು ಬಾನು ಅಕ್ಕ, ನಿಮ್ಮಂತ ದೊಡ್ಡರ ಆಶೀರ್ವಾದ ಇದ್ರೆ ಹಾ ನಾನು ಖಂಡಿತ ಚೆನ್ನಾಗಿ ವ್ಯಾಪಾರ ಮಾಡ್ತೀನಿ, ಚೆನ್ನಾಗಿ ಲಾಭನೂ ಗಳಿಸ್ತೀನಿ. ಹಾ <laughs> ತುಂಬಾ ಸಂತೋಷ ಆಯ್ತು ನೀವೆಲ್ಲರೂ ಬಂದಿದ್ದು.
ಓಕೆ ಸ್ನೇಹಿತರೆ, ಈ ವಿಡಿಯೋನ ಇಲ್ಲಿ ಮುಗಿಸ್ತಾ ಇದೀವಿ. ಈ ಕಥೆಯನ್ನು ಮುಂದುವರಿಯುತ್ತೆ. ನಿಮ್ಮೆಲ್ಲರಿಗೂ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೆ ಇನ್ನು ಯಾರ್ಯಾರು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ಮುಂದಿನ ವಿಡಿಯೋದಲ್ಲಿ ಸಿಗ್ತೀವಿ. ನಮಸ್ಕಾರ.